ಇನ್ನೊಂದು ಕಡೆ ಬ್ರೇಕ್ಗಿಂತ ಮುಂಚೆನೇ ಹೇಳಿದೆ, ಪಾಕಿಸ್ತಾನದ ಕೈಗೆ ಆಯುಧಗಳನ್ನು ಕೊಡುವಂಥವ್ರು ಯೋಚನೆ ಮಾಡಿ ಕೊಡಬೇಕು ಅಂತ. ನೀವು ನಿಮ್ಮ ದೇಶದ ಅತ್ಯುತ್ತಮ ತಲೆಗಳನ್ನು ಬಳಸಿ, ಅತ್ಯುತ್ತಮ ಟೆಕ್ನಾಲಜಿ ಬಳಸಿನೇ ಆಯುಧಗಳನ್ನು ತಯಾರಿಸಿರ್ಬೋದು, best of the best weapons ತಯಾರಿಸಿರ್ಬೋದು. But ಪಾಕಿಸ್ತಾನದವ್ರ ಕೈ ಕೊಟ್ಟು ಅವುಗಳನ್ನು ಬಳಸ್ತಾರ ಅವರು ಅಂತ ಸರಿಯಾಗಿ ಅನ್ಕೊಂಡ್ರೆ ನೀವು ಮೂರ್ಖರಾಗ್ತೀರಿ ಅಂತ. ಅಮೇರಿಕಾ ಕೊಟ್ಟ ಸಬ್ಮೆರಿನನ್ನು ಹಾಗೆ ಮಾಡಿಟ್ರು, ಅಮೇರಿಕಾ ಕೊಟ್ಟ ಎಫ್ ಸಿಕ್ಸ್ಟೀನನ್ನು ಹಾಗೆ ಮಾಡಿಟ್ರು. ಈಗ ಚೀನಾದವರು ಚೀನಾದವರು ಪಾಕಿಸ್ತಾನದ ಏಯ್ಟಿ ಪರ್ಸೆಂಟ್ ಡಿಫೆನ್ಸ್ ಇಂಪೋರ್ಟ್ ಆಗೋದು ಚೀನಾದಿಂದ. ಮಿಸೈಲು ಅವರಿಂದಾನೇ, ಆ್ಯಂಟಿ ಮಿಸೈಲ್ ಸಿಸ್ಟಮ್ಮು ಅವರಿಂದಾನೇ. ಭಾರತ ಸಾಕ್ಷಿ ಕೊಡ್ತು ಜಗತ್ತಿಗೆ, ಚೀನಾ ನಿರ್ಮಿತ ಎಸ್ ಯಾವುದು H Q P L fifteen P L fifteen ಕ್ಷಿಪಣಿಗಳನ್ನು ಬಳಸಿ ಭಾರತದ ಮೇಲೆ ದಾಳಿ ಮಾಡ್ತಾ ಇದೆ ಅಂತ ಸಾಕ್ಷಿ ಕೊಡ್ತು ಭಾರತ. ಸಾಕ್ಷಿ ಅಂದರೆ ಭಾರತದ ಮೇಲೆ ಬಂದು ಬಿದ್ದು ಸ್ಫೋಟಗೊಂಡ ನಂತರ ಅದರ ತುಣುಕುಗಳನ್ನು ತಗೊಂಡೋಗಿ ಕೊಟ್ಟಿದ್ದಲ್ಲ. ಇವರ ಪಿ ಎಲ್ ಫಿಫ್ಟೀನ್ ಕೆಲವು ಕ್ಷಿಪಣಿಗಳು ಭಾರತದೊಳಗೆ ಬಂದು ಬ್ಲಾಸ್ಟೇ ಆಗಲಿಲ್ಲ, ಅವು ಹಾಗೆ ಊರೊಳಗೆ ಅಲ್ಲಿ ಇಲ್ಲಿ ಬಿದ್ದುಬಿಟ್ಟು. ಇಂಟ್ಯಾಕ್ಟ್ ಕ್ಷಿಪಣಿ ಸಿಕ್ತು ಭಾರತಕ್ಕೆ, ಇಂಟ್ಯಾಕ್ಟ್. ಅವುಗಳನ್ನು ತೋರಿಸಿ ನೋಡ್ರಿ, ಪಿ ಎಲ್ ಫಿಫ್ಟೀನ್ ಇಲ್ಲಿದೆ, ಇವರು ಒಂದು ಟರ್ಕಿಯ ಡ್ರೋನ್ಗಳನ್ನು ಬಳಸಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಚೀನಾ ಚೀನಾದ ಪಿ ಎಲ್ ಫಿಫ್ಟೀನನ್ನು ಬಳಸಿ ದಾಳಿ ಮಾಡ್ತಿದ್ದಾರೆ ಅಂತ ತೋರಿಸ್ತು ಜಗತ್ತಿಗೆ. ಈಗ ಚೀನಾದವ್ರು ಹೇಳ್ತಾ ಇದ್ದಾರೆ, ನಾವು ವೆಪನ್ಸೇ ಕೊಟ್ಟಿಲ್ಲ ಅವ್ರಿಗೆ ಅಂತ, ಪಾಕಿಸ್ತಾನಕ್ಕೆ ನಾವು ವೆಪನ್ಸೇ ಕೊಟ್ಟಿಲ್ಲ ಅಂತ ಚೀನಾದ ವಿದೇಶಾಂಗ ಇಲಾಖೆ ಹೇಳಿಕೆ ಇದು. ನಾವು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಿಲ್ಲ, ಯಾವುದೇ ಮಿಲಿಟರಿ ನೆರವನ್ನು ಅವರಿಗೆ ಕೊಟ್ಟಿಲ್ಲ, ಭಾರತದ ಮೇಲಿನ ದಾಳಿಗೆ ಚೀನಾದ ಕ್ಷಿಪಣಿ ಬಳಕೆಯಾಗಿಲ್ಲ ಅಂತ. ಅಂದರೆ ನೀವು ಭಾರತದ ವಿರೋಧ ಕಟ್ಕೊಂಡ್ಬಿಡ್ತೀವಿ ಅನ್ನೋ ಭಯಕ್ಕೆ ಹೇಳ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ ಇವರು. ಹೌದು, ನಮ್ಮದೇ ವೆಪನ್ಗಳು ಅಂದರೆ ಅವುಗಳ ಹಣೆ ಬರಹ ಏನು ಅಂತ ಜಗತ್ತಿಗೆ ಗೊತ್ತಾಗ್ಬಿಡುತ್ತೆ ಅನ್ನೋ ಕಾರಣಕ್ಕಿದು. ನಾವು ಕೊಟ್ಟಿಲ್ಲ, ನಮ್ದಲ್ಲ ಅದು, ನಮ್ದಲ್ಲ ಅದು ಅಂತ. ಭಾರತದ ಯಾವುದಾದ್ರೂ ಒಂದು ಸೈನಿಕ ನೆಲೆಯನ್ನು ಪಾಕಿಸ್ತಾನದವರು ಸರಿಯಾಗಿ ಟಾರ್ಗೆಟ್ ಮಾಡಿ ಹೊಡೆದು ಧ್ವಂಸ ಮಾಡಿದರೆ ಬಹುಶಃ ಚೀನಾ ಎದೆ ತಟ್ಕೊಂಡು ಹೇಳ್ಕೊಳ್ತಿತ್ತೋ ಏನೋ, ಹೌದು ನಾವು ಕೊಟ್ಟಿದ್ದ ವೆಪನ್ಸ್ ನೋಡ್ರಿ ಹೆಂಗಿದಾವೆ ಅಂತ. ಈಗ ಒಂದು ಅವು ಅವರ ಕ್ಷಿಪಣಿಯ ಮರ್ಯಾದೆ ಹೋಯಿತು, ಅವುಗಳ ಟೆಕ್ನಾಲಜಿಯ ಮರ್ಯಾದೆ ಹೋಯಿತು, ಶೇರ್ ಮಾರ್ಕೆಟ್ನಲ್ಲಿ ಅವುಗಳನ್ನು ತಯಾರು ಮಾಡಿದ ಕಂಪನಿಯ ಶೇರ್ಗಳು ಪಾತಾಳಕ್ಕೆ ಬಿದ್ದಿದ್ದಾವೆ. ಇನ್ನು ಇವತ್ತಿನ ಪೊಲಿಟಿಕಲಿ ಮೋಸ್ಟ್ ಇಂಪಾರ್ಟೆಂಟ್ ಸುದ್ದಿ, ಯುದ್ಧಗಳು ನಡೀತವೆ, ಕಾರ್ಯಾಚರಣೆಗಳು ನಡೀತವೆ, ಭಯೋತ್ಪಾದಕರ ವಿರುದ್ಧದ ಸಮರಗಳು ನಡೀತವೆ, ಹಾಗೆ ರಾಜಕಾರಣನೂ ನಡೀಬೇಕಲ್ಲ. ಶನಿವಾರ ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಸರ್ಪ್ರೈಸ್ ಆ್ಯಂಡ್ ಶಾಕ್ ಅನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಬಂತು ನಮಗೆ. ನಾನೇ ಲೈವ್ನಲ್ಲಿದ್ದೆ ಅದನ್ನು ತೋರಿಸಿದಾಗ. ಕಷ್ಟಪಟ್ಟು ಅಂತೂ ಇಂತೂ ಮಾತುಕತೆ ಮಾಡಿ ಭಾರತ ಪಾಕಿಸ್ತಾನಗಳ ಮಧ್ಯದಲ್ಲಿ ಸೀಸ್ ಫೈರ್ ತಂದುಬಿಟ್ಟಿದ್ದೀವಿ ನಾವು, full and immediate ceasefire ತಂದಿದ್ದೀವಿ ಅಂತ ಡೊನಾಲ್ಡ್ ಟ್ರಂಪು ಟ್ವೀಟು. ಅದಾದ ಮೇಲೆ ಅವರ ಮಾರ್ಕೋ ರೂಬಿಯೋ ಮಾಡಿದ್ರು, ಅವರ ವಿದೇಶಾಂಗ ಕಾರ್ಯದರ್ಶಿ, ಪಾಕಿಸ್ತಾನದ ಉಪಪ್ರಧಾನಮಂತ್ರಿಗಳು ಮಾಡಿದ್ರು. ಭಾರತದ ಕಡೆಯಿಂದ ಯಾರಾದರೂ ಒಬ್ರು ಹೇಳೋ ತನಕ ಇದನ್ನು ನಂಬೋದು ಬೇಡ ಅನ್ನೋ ತನ ಅನ್ನೋ ಥರ ನಾವು ಕೂತ್ಕೊಂಡಿದ್ವಿ. ಅಂತಿಮವಾಗಿ ಭಾರತದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಂದು ಸಂಜೆ ಐದು ಗಂಟೆಯಿಂದ ಸೀಸ್ ಫೈರ್ ಜಾರಿಗೆ ಬಂದಿದೆ ಅಂತ ಘೋಷಣೆ ಮಾಡಿದ್ರು. ಭಾರತದಲ್ಲಿ ವಿಪಕ್ಷಗಳು ಈಗ ಹೇಳ್ತಾ ಇರೋದು, ಮೋದಿ ಅಮೇರಿಕದ ಮುಂದೆ ಮಣದ್ಬಿಟ್ರು, ಮೋದಿ ಅಮೇರಿಕದ ಮುಂದೆ ಮಣದ್ಬಿಟ್ರು. ಡೊನಾಲ್ಡ್ ಟ್ರಂಪ್ ಬರೀ ಟ್ವೀಟ್ ಮಾಡಿ ಸುಮ್ಮನಾಗಲಿಲ್ಲ, ಬಹಿರಂಗ ಹೇಳಿಕೆಯನ್ನು ಕೊಟ್ಟರು. ಡೊನಾ ಡೊನಾಲ್ಡ್ ಟ್ರಂಪ್ ಹೇಳಿಕೆ ಗೊತ್ತಲ್ಲ ನಿಮಗೆ, ಅಂದರೆ ಅದರಲ್ಲೊಂದು ಗಾಂಭೀರ್ಯನೇ ಇರೋದಿಲ್ಲ, ಗಾಂಭೀರ್ಯನೇ ಇರೋದಿಲ್ಲ. ನೀವು ಕೇಳಿಸ್ಕೋಬೇಕು ಇದನ್ನು. ಏ ನಾನು ಕರೆದು ಹೇಳ್ಬಿಟ್ಟೆ ಅವ್ರಿಗೆ, ನೀವು ಇಮ್ಮಿಡಿಯೇಟಾಗಿ ಯುದ್ಧ ನಿಲ್ಲದೆ ನಿಲ್ಲಿಸದೆ ಹೋದ್ರೆ ನಿಮ್ಮ ಜೊತೆಗೆ ವ್ಯಾಪಾರನೇ ಮಾಡೋದಿಲ್ಲ ನಾವು ಅಂತ ಹೇಳ್ಬಿಟ್ವಿ. ವ್ಯಾಪಾರವನ್ನು ಅಸ್ತ್ರವಾಗಿ ಬಳಸಿಕೊಂಡು ಅಣ್ವಸ್ತ್ರ ಯುದ್ಧವನ್ನೇ ನಿಲ್ಲಿಸಿಬಿಟ್ಟಿದ್ದೇನೆ ನಾನು. ಟ್ರಂಪ್ ಕ್ಲೇಮ್ ಇದು, ಅಣ್ವಸ್ತ್ರ ಯುದ್ಧವನ್ನೇ ನಿಲ್ಲಿಸಿಬಿಟ್ಟಿದ್ದೇನೆ. ಡೊನಾಲ್ಡ್ ಟ್ರಂಪ್ ಪಕ್ಕದಲ್ಲಿ ನಿಂತವರು ತಮ್ಮ ನಗುವನ್ನು ಹೇಗೆ ತಡೆದುಕೊಂಡರು ಅನ್ನುವುದು ನನಗೆ ಇರುವ ಅತಿ ದೊಡ್ಡ ಪ್ರಶ್ನೆ. ಹಿಂಗೆ ಹೇಳಿದ್ರಲ್ಲ ಟ್ರಂಪು, ವಿಪಕ್ಷಗಳಿಗೊಂದು ಅಸ್ತ್ರ ಸಿಕ್ಕಂಗಾಯಿತು. ಡೊನಾಲ್ಡ್ ಟ್ರಂಪ್ ಮುಂದೆ ಮಂಡಿ ಊರ್ಬಿಟ್ರ ಮೋದಿ ಅಂತ ಕೇಳ್ತಾ ಇದ್ದಾರೆ ಅವರು. ಬೇಸಿಕಲಿ ಭಾರತದ ವಿದೇಶಾಂಗ ನೀತಿ ಹಿಸ್ಟಾರಿಕಲಿ ಏನಿತ್ತು, ನಮ್ಮ ಪಾಕಿಸ್ತಾನದ ಮಧ್ಯದ ಜಗಳ ನಮ್ಮ ಪಾಕಿಸ್ತಾನ ಮಧ್ಯದ ಜಗಳ ಅದಷ್ಟೇ, ಮೂರನೇ ಅವ್ರು ಯಾರು ಇದರಲ್ಲಿ ತಲೆ ಹಾಕಬೇಡಿ ಅಂತ ಹಿಸ್ಟಾರಿಕಲ್ ಫಾರಿನ್ ಪಾಲಿಸಿ ಭಾರತದ್ದು, ಅದನ್ನು ಮೋದಿ ಮುರಿದ್ರು. ಈ ಜಗಳದ ಮಧ್ಯದಲ್ಲಿ ಅಮೆರಿಕ ತಲೆ ಹಾಕಿದೆ. ವ್ಯಾಪಾರದ ಭಯ ಹುಟ್ಟಿಸಿ ಸೀಸ್ ಫೈರ್ ಮಾಡಿಸಿದ್ದಾರೆ ನೋಡಿ ಅಂತ ಕಪಿಲ್ ಸಿಬ್ಬಲ್ ಮಾತಾಡಿ, ಸುಮಾರು ಜನ ಮಾತಾಡಿದ್ದಾರೆ. ಕಪಿಲ್ ಸಿಬ್ಬಲ್ಲು, ಅಶೋಕ್ ಗೆಹ್ಲೋಟು, ಕೇಳಿಸ್ಕೊಂಬಿಡಿ ಒಂದ್ಸಲ.
बात भी स्पष्ट है कि जब जब भी ऐसे आतंकी हमले हमले होंगे तो निश्चित रूप से हमारी सेना मुंह तोड़ जवाब देगी। लेकिन दो चार सवाल जरूर उठते हैं प्रधानमंत्री जी के भाषण से। पहला सवाल है कि उन्होंने ना तो अमेरिका का और ना प्रेसिडेंट ट्रंप का, सबको मालूम है कि दस मई को साढ़े तीन बजे हमें बताया गया कि डी जी एम ओ पाकिस्तान का टेलीफोन हमारे डी जी एम ओ को आया और उसके बाद साढ़े पांच बजे प्रेसिडेंट ट्रंप ने ट्वीट किया और एक बार नहीं, उसके बाद दो बार ट्वीट किया। उन्होंने कहा हमने ये सीज फायर करवाया है, हमारी वजह से सीज फायर हुआ है कि अगर आप सीज फायर नहीं करोगे तो हम आपके साथ व्यापार नहीं करेंगे। और जैसे ही उन्होंने ये महसूस किया कि ऐसा हो सकता है कि दोनों पाकिस्तान और हिंदुस्तान ने कहा कि हाँ, हम सौदा करने के लिए तैयार हैं। इसके बारे में भी प्रधानमंत्री जी ने कुछ नहीं कहा।
ಎಲ್ಲ ಕಾಂಗ್ರೆಸ್ ಲೀಡರು ಮಾತಾಡಿದ್ದು ಕೇಳಿಸ್ಬೋದಾಗಿತ್ತು, ಬಟ್ ಸಮಯ ಕಡಿಮೆ ಇದೆ. ಈಗ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದೇನು, ಭಾರತ ಸ್ಪಷ್ಟವಾಗಿ ನಿರಾಕರಿಸ್ತಿದ್ದನ್ನು. ಪಾಕಿಸ್ತಾನದ ಡಿ ಜಿ ಎಮ್ಮು ಭಾರತದ ಡಿ ಜಿ ಎಮ್ಗೆ ಫೋನ್ ಮಾಡಿದ್ರು, ಮನವಿ ಮಾಡಿಕೊಂಡ್ರು, ನಾವು ಓಕೆ ಅಂದಿದ್ದೀವಿ ಅಷ್ಟೇ. ಇದರಲ್ಲಿ ಮೂರನೇವ್ರು ಯಾರೂ ಭಾಗವಹಿಸಿಲ್ಲ ಅಂತ ಕ್ಯಾಟಗರಿಕಲಿ ಭಾರತದ ವಿದೇಶಾಂಗ ಇಲಾಖೆ ಹೇಳ್ತಾ ಇದೆ. ಇವ್ರು ಕೇಳೋದು ಮೋದಿ ಯಾಕೆ ಮಾತಾಡ್ತಿಲ್ಲ ಅಂತ. ಮೋದಿ ಯಾಕೆ ಮಾತಾಡ್ತಿಲ್ಲ? ಒಂದು ಮೂರು ಸಲ ಮೊದಲು ವಿದೇಶಾಂಗ ಕಾರ್ಯದರ್ಶಿ ಹೇಳಿದ್ರು, ಆನಂತರ ವಿದೇಶಾಂಗ ಸಚಿವರು ಹೇಳಿದ್ರು, ಇವತ್ತು ವಿದೇಶಾಂಗ ಇಲಾಖೆಯ ವಕ್ತಾರರು ಹೇಳ್ತಾ ಇದ್ದಾರೆ, ರಣದೀಪ್ ರಣಧೀರ್ ಜೈಸ್ವಾಲ್. ಕೇಳಿಸ್ಕೊಂಬಿಡಿ ಕ್ವಿಕ್ಕಾಗಿ.
The specific date, time and wording of the understanding was worked out between the D G M Os of the two countries at their phone call on tenth May twenty twenty-five, commencing at fifteen thirty-five hours. The Foreign Secretary had made a statement in this regard, as you would be aware. The request for this call was received by M E A from the Pakistani High Commission at twelve thirty-seven hours. The Pakistani side had initial difficulties connecting the hotline due to connecting to the Indian side due to technical difficulties. The timing was then decided based on the availability of the Indian D G M O at fifteen thirty-five hours. You will of course appreciate that early on tenth morning, we had mounted an extremely effective attack on key Pakistan, Pakistani Air Force bases. That was the reason they were now willing to stop firing and military action. Let me be clear, it was the force of Indian arms that compelled Pakistan to stop. From the time of Operation Sindoor commenced on seventh May till the understanding on cessation of firing and military action on tenth May, there were conversations between Indian and U S leaders on the evolving military situation. The issue of trade did not come up in any of these discussions.
ಹ್ಞೂ ಸಾಕಾಗೋದಿಲ್ಲ, ಮೋದಿ ಮಾತಾಡ್ಬೇಕು ಇದ್ರ ಬಗ್ಗೆ ಅಂತ ವಿಪಕ್ಷಗಳು ಕೇಳ್ತಾ ಇದ್ದಾವೆ. ಮೋದಿ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಮಾತಾಡಬೇಕು, ಮಾತಾಡಲಿ. ಆದರೆ ನಂದೊಂದು ಕಾಮನ್ ಸೆನ್ಸಿನ ಪ್ರಶ್ನೆ ಅಷ್ಟೇ. ವ್ಯಾಪಾರದ ಭಯ ಹುಟ್ಟಿಸಿ ಕಾರ್ಯಾಚರಣೆಯಲ್ಲಿ ಸೀಸ್ ಫೈರ್ ತರಬಹುದು ಟ್ರಂಪ್ ಅನ್ನೋದಿದ್ರೆ, ಈ ಕಾರ್ಯಾಚರಣೆ ಆರಂಭಗೊಳ್ಳುವುದಕ್ಕಿಂತ ಮೊದಲೇ ತಡೆಯೋದಕ್ಕಾಗ್ತಿತ್ತು ಅವ್ರಿಗೆ, ತಡೆಯೋದಕ್ಕಾಗ್ತಿತ್ತು. ಸಿ, ಈ ವಿಷಯದಲ್ಲಿ ಅಮೇರಿಕ ಮಧ್ಯಪ್ರವೇಶ ಮಾಡೇ ಇಲ್ಲ ಅಂತ ಭಾರತ ಯಾವತ್ತೂ ಹೇಳಿಲ್ಲ. ಅಮೇರಿಕದ ಬಹಳ ಹಿರಿಯ ಅಧಿಕಾರಿಗಳು ಮಾತಾಡಿದ್ದಾರೆ, ಮಾಡಬೇಡಿ ಇದನ್ನ, ಮಾಡಬೇಡಿ, ನಿಲ್ಲಿಸ್ಬಿಡಿ ನಿಲ್ಲಿಸ್ಬಿಡಿ ಅಂತ. ಅಂತಿಮವಾಗಿ ಕಾರಣವಾಗಿದ್ದೇನು ಅನ್ನೋದು ಪ್ರಶ್ನೆ. ಈಗ ಪಿ ವಿ ನರಸಿಂಹರಾಯರ ಟೈಮ್ನಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡೋದಕ್ಕೆ ಹೊರಟಿದ್ವಪ್ಪ ನಾವು. ಅಮೇರಿಕಕ್ಕೆ ಗೊತ್ತಾಗ್ಬಿಡ್ತು, ಪೋಖ್ರಾನಲ್ಲಿ ಏನೋ ಮಾಡ್ತಿದ್ದಾರೆ ಇವರು ಅಂತ. ತಕ್ಷಣ ಫೋನ್ ತಗೊಂಡು ಅಮೇರಿಕದ ಅಧ್ಯಕ್ಷರು ಪಿ ವಿ ನರಸಿಂಹರಾವ್ ಅವ್ರಿಗೆ ಹೇಳಿದರು, never do it, don't do it ಅಂತ ನಿಲ್ಲಿಸ್ಬಿಟ್ವಿ ಅಲ್ಲಿ.
ಪಾರ್ಲಿಮೆಂಟ್ ಅಟ್ಯಾಕ್ನ ಆದಾಗ ಭಾರತೀಯ ಸೇನೆಗಳ ಬಾರ್ಡರ್ಗೆ ಮೂವ್ ಆಗಿಬಿಟ್ಟು ಒಂದೂವರೆ ತಿಂಗಳು ನಾವು ಮೊಬಲೈಸೇಷನ್ ಮಾಡಿದ್ದು. ಅಮೆರಿಕದ ಅಧ್ಯಕ್ಷರು ಹೇಳಿದ್ರು, ನೋ don't do it ಅಂತ ವಾಜಪೇಯಿ ಅವರಿಗೆ. ಸರಿ ಬಿಡಿ ಆಯಿತು ಅಂತ ವಾಪಸ್ ಬಂದ್ಬಿಟ್ರು. ಟ್ವೆಂಟಿ ಸಿಕ್ಸ್ ಲೆವೆನ್ ಆದಾಗ ಪಡೆಗಳೇ ಮೂವ್ ಆಗಲ್ಲ, ಅದಕ್ಕಿಂತ ಮುಂಚೆನೇ ಏ ನೀವು ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ ಅಂತ ಅಮೆರಿಕದ ಅಧ್ಯಕ್ಷರು ಹೇಳಿದ್ರು, ಸುಮ್ಮನಾಗ್ಬಿಟ್ವಿ ನಾವು. ಈಗ ಕಾರ್ಯಾಚರಣೆ ಶುರುವಾಗಿ ನಾಲ್ಕು ದಿನ ನಡೆದ ಮೇಲೆ ಅಮೆರಿಕದ ಅಧ್ಯಕ್ಷರು ಅದನ್ನು ನಿಲ್ಲಿಸ್ತಾರಂತೆ. ಎನಿವೇಸ್, ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.